ಹಲೋ ಹಾಯ್ ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to Adithya Abhi Vlogs YouTube channel. Friends, ಇವತ್ತಿನ ದಿನ ನಿಮಗೆ ನಾನು ಎರಡು ರೆಸಿಪಿನ ಹೇಳ್ಕೊಟ್ಟು ತೋರಿಸ್ತಾ ಇದ್ದೀನಿ. ಒಂದು ಹಸಿ ಕಾಳಲ್ಲಿ ಸಾಂಬಾರು, ಅವರೆಕಾಳು ಹಾಕಿ ಸಾಂಬಾರು ಮಾಡಿರೋಂಥದ್ದು. ಇನ್ನೊಂದು ಚಿಕನ್ ಕೂರ್ಮ. ಸಿಂಪಲ್ ಅಂದರೆ ತುಂಬ ಸಿಂಪಲಾಗಿ ಮಾಡೋ ಅಂಥದ್ದಿದು. ಚಿಕನ್ ಕೂರ್ಮ ದಿಢೀರ್ನೆ ಮಾಡೋ ಅಂಥದ್ದು. ಯಾವುದೇ ಇಲ್ಲಿ ನಾನು ಯೂಸ್ ಮಾಡಿರೋ ಅಂಥ ಎರಡು ಸಾಂಬಾರಿಗೂ ಎರಡು ಒಂದು ಒಂದು ಕಾಳು ಸಾಂಬಾರು ಆ್ಯಂಡ್ ಚಿಕನ್ದು ಕುರ್ಮಾಗೂ ಕೂಡ ಚಕ್ಕೆ ಲವಂಗನ ಯೂಸ್ ಮಾಡಿಲ್ಲ. ಚಕ್ಕೆ ಲವಂಗ ಯೂಸ್ ಮಾಡದೆ ಇಷ್ಟೊಂದು ಟೇಸ್ಟಾಗಿ ಮಾಡ್ಬೋದು ಅಂತ ಅಂದ್ಕೊತೀರಾ? ನಿಜವಾಗ್ಲೂ ಮಾಡ್ಬೋದು. ನಾನು ಹೇಗೆ ಮಾಡಿದ್ದೀನಿ ಅಂತ ನಾನು ಹೇಳ್ತೀನಿ ನಾನು ನಿಮಗೆ. ಮೊದಲನೇದಾಗಿದ್ದು ಸಾಂಬಾರಿಗೋಸ್ಕರ ಕಾಳು ಸಾಂಬಾರಿಗೆ ಅಂತ ಮಾಡ್ಕೊತಾ ಇರೋದು. ನಾನು ಇದರಲ್ಲಿ ಪೌಡರ್ನ ಮನೆಯಲ್ಲೇ ಮಾಡ್ಕೊಂಡಿರೋ ಅಂಥದ್ದು. ಆದ್ದರಿಂದ ಇನ್ನು ಸಿಂಪಲಾಗಿ ನಾನು ಫ್ರೀ ಆಗಿದ್ದಾಗ ಈ ಥರ ಮಾಡ್ಕೊಂಬಿಡ್ತೀನಿ. ನಾನು ಫ್ರೀ ಆಗಿಲ್ಲ ಅಂತ ಅಂದರೆ ನಾನು ರೆಡಿಮೇಡ್ ಪೌಡ್ರನ್ನೇ ಹಾಕ್ಬಿಡ್ತೀನಿ. ಮೊದಲನೇದಾಗಿ ಒಂದು ಬಾಣಲಿನೊಂದು ತವಾನ ಇಟ್ಕೊಂಡು ಪಾನ್ನ ಪಾನ್ಗೆ ಮೂರು ಮೂರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು ಧನಿಯಾನ ಹಾಕ್ಕೊತಾ ಇದ್ದೀನಿ. ಧನಿಯಾ ಕಾಳನ್ನ ಹಾಕ್ಕೊತಾ ಇದ್ದೀನಿ. ಧನಿಯಾ ಕಾಳು ಜೊತೆಗೆ ಒಂದು ಟೇಬಲ್ ಸ್ಪೂನಷ್ಟು ಕಾಳು ಮೆಣಸು, ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆನ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಜೀರಿಗೆ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ. ಇಲ್ಲಿ ನಾನು ಮಾಡಿರೋ ಅಂಥದ್ದು ಐದು ಜನಕ್ಕೆ ಅಂತ ನಾನು ಮಾಡಿರೋ ಅಂಥದ್ದು, ಎರಡು ಟೈಮ್ಗೆ ಐದು ಜನಕ್ಕೆ ಅಂತ ಮಾಡಿರೋವಂಥದ್ದು. ಇವಾಗ ಬೆಳಿಗ್ಗೆ ಮತ್ತು ಸಾಯಂಕಾಲ ಮಧ್ಯಾಹ್ನಕ್ಕೆ ಸರಿ ಹೋಗುತ್ತೆ ಅಂತ ನಾನು ಮಾಡಿರೋ ಅಂಥದ್ದು. ಮತ್ತು ಇದಕ್ಕೆ ಒಂದೇ ಒಂದು ಸ ಒಂದು ಟೇಬಲ್ ಸ್ಪೂನ್ಗಿಂತ ಸ್ವಲ್ಪ ಕಡಿಮೆ ಕಡಲೆಬೇಳೆನ ಹಾಕ್ಕೊಳ್ಳಿ, ಮತ್ತು ಸ್ವಲ್ಪ ಉದ್ದಿನ ಬೇಳೆನ ಹಾಕ್ಕೊಳ್ಳಿ, ಮತ್ತು ಸಾಂಬಾರು ಬೇಳೆ ಒಂದು ಟೇಬಲ್ ಸ್ಪೂನ್ ಸಾಂಬಾರು ಬೇ ಅರ್ಧ ಟೇಬಲ್ ಸ್ಪೂನ್ ಸಾಂಬಾರು ಬೇಳೆ, ಅರ್ಧ ಟೇಬಲ್ ಸ್ಪೂನ್ ಉದ್ದಿನ ಬೇಳೆನ ಹಾಕ್ಕೊಳ್ಳಿ. ಹಾಕ್ಕೊಂಡಂದರೆ ನನ್ನ ಹತ್ರ ಉದ್ದಿನ ಕಾಳು ಇತ್ತು, ಹುಂಡೆ ಕಾಳು, ಅದನ್ನು ನಾನು ಹಾಕ್ಕೊಂಡಿರೋ ಅಂಥದ್ದು. ಅದರಿಂದ ಕಾಲು ಸ್ಪೂನ್ ಹಾಕ್ಕೊಂಡಿದ್ದೀನಿ. ನಿಮ್ಮ ಹತ್ರ ಬೇಳೆ ಇತ್ತು ಅಂತಂದರೆ ಅರ್ಧ ಸ್ಪೂನ್ನ ಹಾಕ್ಕೊಳ್ಳಿ. ಹಾಕ್ಕೊಂಡು ಚೆನ್ನಾಗಿ ಹುರಿಬೇಕು, ಡ್ರೈಯಲ್ಲಿ ಹುರಿಬೇಕಾಗತ್ತೆ ಇದನ್ನು. ಇದೆಲ್ಲ ಆದಮೇಲೆ ಇದಕ್ಕೆ ಸ್ವಲ್ಪ ಸಾಸಿವೆನ ಹಾಕ್ಕೊಬೇಕು. ಸಾಸಿವೆ ಮೇ ಬಿ ಸ್ಕಿಪ್ ಆಗಿದೆ ಅಂತ ಅನಿಸುತ್ತೆ, ನಾನು ಸಾಸಿವೆನೂ ಹಾಕ್ಕೊಂಡಿದ್ದೀನಿ ನಾನಿಲ್ಲಿ. ಮತ್ತು ಇದಕ್ಕೆ ಮೂರು ಥರ ಮೆಣಸಿನ್ಕಾಯಿನ ಹಾಕ್ಕೊತಾ ಇದ್ದೀನಿ. ಒಂದು ಗುಂಡು ಮೆಣಸಿನ್ಕಾಯಿ ಸ್ವಲ್ಪ, ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಸ್ವಲ್ಪ, ಮತ್ತು ಖಾರ ಮೆಣಸಿನ್ಕಾಯಿ ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ನಾನು ತೊಟ್ಟು ಸಮೇತನ ಹಾಕಿ ಹುರಿತೀನಿ, ಆಮೇಲೆ ತೊಟ್ಟನ್ನ ಬಿಡಿಸ್ಕೊತೀನಿ. ಯಾಕೆಂದರೆ ಬೀಜ ಉದುರು ಬಿಟ್ಟರೆ ತುಂಬ ಘಾಟ್ ಬಂದುಬಿಡುತ್ತೆ. ಘಾಟ್ ಬಂದಾಗ ಮನೆಯೆಲ್ಲ ಘಾಟ್ ಘಾಟ್ ಹೊಡಿಯುತ್ತೆ ಅಂತ ಹೇಳಿ ನಾನೇನು ಮಾಡಿದೆ, ಅದನ್ನು ಅದ್ರ ಸಮೇತನೇ ಹಾಕ್ಕೊಂಡು ಆಮೇಲಿಂದ ನಾನು ಸ್ವಲ್ಪನೇ ಸ್ವಲ್ಪ ಎಲ್ಲ ಬಿಡಿಸ್ಕೊಂಡು, ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿನೂ ಡೈರೆಕ್ಟಾಗಿ ನಾವು ಮಿಕ್ಸಿಗೆ ಹಾಕೋದ್ರಿಂದ ಅದು ನೀಟಾಗಿ ಪೌಡ್ರ್ ಆಗಲ್ಲ, ಇದಾಗಲ್ಲ ಅಂತೇಳಿ ಬ್ಯಾಡಗಿ ಮೆಣಸಿನ್ಕಾಯಿನೂ ಕೂಡ ನಾನು ಒಂದೊಂದು ಪೀಸ್ ಪೀಸ್ ಥರ ಮಾಡಿಕೊಂಡು ನಾನು ಅದನ್ನು ಸೀಸರ್ನಲ್ಲೇ ಕಟ್ ಮಾಡ್ಕೊಂಡಿರೋ ಅಂಥದ್ದು. ಈ ಥರ ಮಾಡ್ಕೊತು ಅಂತಂದರೆ ಈ ಥರ ಮಾಡಿ ಮಾಡ್ಕೊತು ಅಂತ ಅಂದರೆ ತುಂಬ ಅಂದರೆ ತುಂಬ ಟೇಸ್ಟ್ ಬರುತ್ತೆ. ಆಮೇಲೆ ಮನೆಯಲ್ಲಿ ಘಮ ಘಮ ಅಂತ ಇರುತ್ತೆ. ಈಗ ಎಲ್ಲರೂ ಕೆಲ್ಸಕ್ಕೆ ಹೋಗೇ ಹೋಗ್ತಾರೆ, ನಾನು ಕೂಡ ಕೆಲ್ಸಕ್ಕೆ ಹೋಗ್ತೀನಿ. ಸೊ ಕೆಲ್ಸಕ್ಕೆ ಹೋಗೋರು ವಾರದಲ್ಲಿ ಒಂದಿನ ಈ ಥರ ಮಾಡಿ ಪೌಡರ್ನ ಎತ್ತಿಕ್ಕೊಬೋದು ರಜೆ ಇದ್ದಾಗ. ಇಲ್ಲ ನನಗೆ ಬೆಳಗ್ಗೆ ಟೈಮ್ ಮಾರ್ನಿಂಗ್ ನನಗೆ ಬೆಳಗ್ಗೆ ಟೈಮ್ ಟೈಮ್ ಇದೆ ಅಂತ ಅಂದಾಗ ನೀವೇನು ಮಾಡ್ಬೋದು, ಎದ್ದು ಬೆಳಗ್ಗೆ ಟೈಮ್ ಬೇಗ ಎದ್ದು ಈ ಥರ ಮಾಡ್ಕೊಬೋದು. ಅದನ್ನು ಒಂದು ತಟ್ಟೆಗೆ ಹಾಕ್ಕೊಂಡು ಹಾರಿಸ್ಕೊತಾ ಇದ್ದೀನಿ. ಹಾರಿಸ್ಕೊಂಡು ಪೌಡ್ರ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಪೌಡ್ರ್ ಮಾಡಿ ಇಟ್ಕೊಂಡಿರೋಂಥ ಜಾರ್ಗೆ ಹಾಗೆಯೇ ಸ್ವಲ್ಪ ತೆಂಗಿನಕಾಯಿನ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ತೆಂಗಿನಕಾಯಿ ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಟೊಮೆಟೊ, ಈರುಳ್ಳಿ, ಹುಣಸೆಹಣ್ಣು ಇಷ್ಟನ್ನು ಹಾಕ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ನಾನು ಏನು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ, ಆ ಪೌಡ್ರು ನಾನು ಫುಲ್ಲು ನೈಸ್ಗೆ ಪೌಡ್ರು ಮಾಡ್ಕೊಂಡಿಲ್ಲ. ಅದನ್ನು ಮಸಾಲೆ ಪೌಡ್ರ್, ಸಾಂಬಾರು ಪೌಡ್ರನ್ನ ತರಿ ತರಿಯಾಗಿ ನಾನು ಮಾಡ್ಕೊಂಡಿರೋ ಅಂಥದ್ದು. ಇಲ್ಲಿ ಒಂದು ಗಂಡೆ ಬೆಳ್ಳುಳ್ಳಿನೂ ಹಾಕ್ಕೊತಾ ಇದ್ದೀನಿ. ಆ ತರಿ ತರಿಯಾಗಿ ಮಾಡ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ಇವಾಗ ನಾವು ತೆಂಗಿನಕಾಯಿ ಎಲ್ಲ ರುಬ್ತಾ ಇರ್ತೀವಲ್ಲ, ಆ ತೆಂಗಿನಕಾಯಿ ರುಬ್ಬೋ ಟೈಮಲ್ಲಿ ಅದನ್ನು ಹಾಕಿ ರುಬ್ಬೋದ್ರಿಂದ ನುಣ್ಣಗಾಗತ್ತೆ. ನೋಡಿ, ನಾನು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಅಷ್ಟು ಕಲರ್ ಇಲ್ಲ, ಬಟ್ ರುಬ್ಬಿದ್ಮೇಲೆ ತುಂಬ ಕಲರ್ ಬರುತ್ತೆ, ನೀವೇ ನೋಡ್ಬೋದು ಆಮೇಲಿಂದ. ಇದಕ್ಕೂ ನಾನು ಮೂರು ಟೇಬಲ್ ಸ್ಪೂನಷ್ಟು ನಾನು ಇದನ್ನು ಹಾಕ್ಕೊತಾ ಇದ್ದೀನಿ, ಮಸಾಲ ಪೌಡರ್ನ ಹಾಕ್ಕೊತಾ ಇದ್ದೀನಿ. ಖಾರ ಇರುತ್ತೆ, ನಾವು ಮೆಣ್ಸಿನ್ಕಾಯಿ ಎಲ್ಲ ಹಾಕಿರ್ತೀವಲ್ಲ, ಸೊ ಖಾರ ಇರುತ್ತೆ. ನೀವು ಪೌಡರ್ನ ಮಾಡಿದಾಗ ಒಂಚೂರು ಪೌಡರ್ನ ನೀವು ನಾಲ್ಗೆಗೆ ಹಾಕ್ಕೊಂಡು ನೋಡಿದ್ರೆ ಖಾರ ಇತ್ತು ಅಂತಂದರೆ ನೀವು ಎಷ್ಟು ಸ್ಪೂನ್ ಬೇಕೋ ಅಷ್ಟು ಸ್ಪೂನ ಹಾಕ್ಕೊಳ್ಳಿ, ಇಲ್ಲ ಅಂತ ಅಂದರೆ ಕಡಿಮೆನ ಹಾಕ್ಕೊಳ್ಳಿ. ನಾನು ಇಲ್ಲಿ ಇದನ್ನು ಕುಕ್ಕರ್ನಲ್ಲಿ ಮಾಡ್ಕೊತಾ ಇರೋಂಥದ್ದು. ಕುಕ್ಕರ್ನ ಇಟ್ಕೊಂಡು ಕುಕ್ಕರ್ಗೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಸಾಸಿವೆ, ಕರಿಬೇವು, ಒಣಗಿದ ಮೆಣಸಿನ್ಕಾಯಿನ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಇದಕ್ಕೂ ಕೂಡ ನಾನು ಬೆಳ್ಳುಳ್ಳಿನ ಜಜ್ಜಿ ಇಟ್ಕೊಂಡಿರೋ ಅಂಥದ್ದು. ಬೆಳ್ಳುಳ್ಳಿನೂ ಹಾಕಿ ಮತ್ತು ಅದಕ್ಕೆ ಸ್ವಲ್ಪ ಈರುಳ್ಳಿ ಸ್ಲೈಸಾಗಿ ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ದೀನಿ, ಅದನ್ನು ಕೂಡ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಸ್ವಲ್ಪ ಹಿಂಗನ್ನ ಹಾಕ್ಕೊಬೇಕಾಗತ್ತೆ. ನಾನು ಹಿಂಗ ಏನಕ್ಕಪ್ಪ ಯೂಸ್ ಮಾಡ್ತೀನಿ ಈ ಥರ ಸಾಂಬಾರುಗಳಿಗೆ, ಹಸಿ ಕಾಳು ಸಾಂಬಾರಿಗೆ, ಬೇಳೆ ಸಾಂಬಾರಿಗೆ, ರಸಕ್ಕೆಲ್ಲ ಹೆಂಗೆ ಯೂಸ್ ಮಾಡ್ತೀನಿ ಅಂತಂದರೆ ಇದು ಸಾಮಾನ್ಯವಾಗಿ ಯೂಸ್ ಮಾಡೇ ಮಾಡ್ತೀನಿ ನಾನು. ಹಿಂಗು ಸ್ವಲ್ಪ ಜಾಸ್ತಿ ಯೂಸ್ ಮಾಡ್ತೀನಿ. ಈ ಕಾಳು ಸಾಂಬಾರಿಗೆ ಇದಕ್ಕೆ ನಾನು ಯಾಕೆ ಹಿಂಗೆ ಹಾಕಿದ್ದು ಅಂತ ಅಂದರೆ, ಅಯ್ಯೋ ಹಾಕ್ತಾರಾ ಅಂತ ಅನ್ಕೊಳಕ್ಕೆ ಹೋಗ್ಬೇಡಿ. ನಾನು ಹಾಕಿದ ಉದ್ದೇಶ ಏನಪ್ಪ ಅಂತಂದರೆ, ತಡ್ನಿ ಕಾಳ್ದು ತಡ್ನಿ ಕಾಳು ಕೂಡ ವಾಯ ಅಂತ ಇರುತ್ತೆ. ಆಮೇಲೆ ಅವರೆಕಾಳು, ಅವರೆಕಾಳಲ್ಲೂ ಕೂಡ ಇದಿರುತ್ತೆ, ಏನು ಗ್ಯಾಸ್ಟ್ರಿಕ್ ಇರುತ್ತೆ. ಸೊ ಆದ್ದರಿಂದ ನಾನು ಹಿಂಗನ್ನ ಹಾಕ್ಕೊಳ್ಳೋದ್ರಿಂದ ಅವಾಯ್ಡ್ ಆಗುತ್ತೆ ಅಂತ ಹೇಳಿ ನಾನು ಹಾಕ್ಕೊಳ್ಳೋ ಅಂಥದ್ದು. ಇವಾಗ ನಾನು ಒಂದು ಒಂದು ಬಟ್ಲಷ್ಟು ನಾನು ಅಳಸುಂಡೆ ಕಾಳು, ತಡ್ನಿ ಕಾಳು ಅಂತೀವಿ ನಮ್ಮ ಕಡೆ, ಈ ಕಡೆ ಎಲ್ಲ ಅಳಸಂದೆ ಕಾಳು ಅಂತಾರೆ. ಅಳಸಂದೆ ಕಾಳು ಮತ್ತು ಅವರೆಕಾಳು ಎರಡನ್ನೂ ಹಾಕಿ ನೀಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಅರಿಶಿನ ಹಾಕಿ ಫ್ರೈ ಮಾಡ್ಕೊಬೇಕಾಗತ್ತೆ. ಅವರೆಕಾಳನ್ನ ಹುರಿಯೋಂಥ ಟೈಮಲ್ಲಿ, ಕಾಳನ್ನ ಹುರಿಯೋಂಥ ಟೈಮಲ್ಲೇ ಸಣ್ಣದಾಗಿ ಹಚ್ಚಿಟ್ಕೊಂಡಿರೋ ಅಂಥ ಹುಳ್ಳಿಕಾಯಿ, ಬೀನಿಸ್ಕಾಯಿ ಏನಿದೆ ಅದನ್ನು ಹಾಕ್ಕೊತಾ ಇದ್ದೀನಿ. ಇದಕ್ಕೆ ನೀವು ಆಲೂಗೆಡ್ಡೆ ಬದನೆಕಾಯಿನ ಹಾಕಿದ್ರ ಹಾಕಿದ್ರಂತೂ ಏನು ಟೇಸ್ಟ್ ಬರುತ್ತೆ ಅಂದರೆ ಅಷ್ಟು ಟೇಸ್ಟ್ ಬರುತ್ತೆ. ನಮ್ಮ ಮನೇಲಿ ಥಂಡಿ ವಾತಾವರಣದ ಟೈಮಲ್ಲಿ ಆಲೂಗೆಡ್ಡೆ ಬದನೆಕಾಯಿ ತಿನ್ನೋದಿಲ್ಲ ಯಾರೂ, ಆದ್ದರಿಂದ ನಾನು ಹಾಕಿಲ್ಲ. ಇಲ್ಲಿ ರುಬ್ಬಿಟ್ಕೊಂಡಿರೋಂಥ ಮಸಾಲೆ ನೋಡಿ ಎಷ್ಟು ಕೆಂಪಗೆ ಎಷ್ಟು ಚೆನ್ನಾಗಾಗಿದೆ. ಆಮೇಲೆ ಅದನ್ನು ಮಾಡುವಾಗಲೂ ಅಷ್ಟೇ ತುಂಬ ತುಂಬ ಘಮ್ಮಂತ ಇರುತ್ತೆ. ಇನ್ನು ಅದನ್ನು ಮಸಾಲೆನೂ ಹಾಕ್ಕೊಂಡು ಅದ್ರ ಜೊತೆಗೆ ಕ್ವಾಂಟಿಟಿ ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ನಾನು ಸ್ವಲ್ಪ ಗಟ್ಟಿಗೆ ಮಾಡ್ಕೊಂಡಿದ್ದೀನಿ, ತುಂಬ ತೆಳ್ಳಗೇನು ಮಾಡ್ಕೊಂಡಿಲ್ಲ. ಯಾಕೆಂದರೆ ಮುದ್ದೆಗೆಲ್ಲ ಚೆನ್ನಾಗಿರುತ್ತೆ ಅಂತ ಹೇಳಿ ನಾನು ಮಾಡ್ಕೊಂಡಿರೋ ಅಂಥದ್ದು. ನಾನು ಎರಡು ಎರಡು ಥರನೂ ಏನಕ್ಕೆ ಮಾಡಿದಂತಂದರೆ, ಆ್ಯಕ್ಚುಲಿ ನಾನ್ ವೆಜ್ ಬಂದು ನಿನ್ನೆ ಮಾಡಿದಂಥದ್ದು. ಇದಕ್ಕೆ ರುಚಿಗೆ ಎಷ್ಟು ಉಪ್ಪು ಬೇಕೋ ಅಷ್ಟು ಉಪ್ಪನ್ನ ಹಾಕ್ಕೊಂಡು ಲಿಫ್ಟ್ನ ಕ್ಲೋಸ್ ಮಾಡಿಕೊಂಡು ಎರಡರಿಂದ ಮೂರು ವಿಷಲ್ ಕೂಗಿಸ್ಕೊಂಡ್ರೆ ಮುಗ್ದೋಗುತ್ತೆ, ಸಾಂಬಾರು ರೆಡಿ ಆಗುತ್ತೆ. ಅಳಸುಂಡೆ ಕಾಳು, ಅಳಸುಂಡಿ ಮತ್ತು ಅವರೆಕಾಳು ಸಾಂಬಾರು ರೆಡಿಯಾಗಿ ಹೋಗ್ಬಿಡುತ್ತೆ. ಯಾಕಪ್ಪ ಅಂದರೆ ನಾಳೆ ನಾಳೆ ನಮಗೆ ಗುರುವಾರ ಇರೋದ್ರಿಂದ ಒಂಚೂರು ಮಿಕ್ತು ಅಂದರೆ ನಾವು ಅಡ್ಜಸ್ಟ್ ಮಾಡ್ಕೊಬೋದು, ಬೆಳಗ್ಗೆ ಏನಾದ್ರು ಟಿಫನ್ ಮಾಡಿಬಿಡ್ಬೋದು ಅಂತ ಹೇಳಿ ನಾನು ಇವತ್ತು ಸ್ವಲ್ಪ ಟೈಮ್ ಇತ್ತು, ಕೆಲಸಕ್ಕೆ ಲೇಟಾಗಿ ಹೋಗೋದಿತ್ತು ಅಂತಂದ್ರೆ ಒಂದು ಹತ್ತು ಗಂಟೆಗೆ ಹೋಗೋದಿತ್ತಲ್ಲ ಅಂತೇಳಿ ಮಾಡಿಬಿಡೋಣ ಅಂತೇಳಿ ನಾನು ಮಾಡ್ಕೊಂಡಿದ್ದಂಥದ್ದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಅದನ್ನು ಒಂದು ಬಟ್ಟಲ್ಗೆ ಹಾಕ್ಕೊತಾ ಇದ್ದೀನಿ.
ನಮ್ಮ ನಮ್ಮ ಮನೆಯಲ್ಲಿ ಕಾಳು ಸಾಂಬಾರು ಅಂತ ಅಂದರೆ ಇದರದೇ ಅಂತಿಲ್ಲ, ನಾವು ಯಾವುದೇ ಕಾಳು ಸಾಂಬಾರು ಮಾಡಿದ್ರೂ ನಾನು ಇಷ್ಟಪಟ್ಟು ತಿಂತಾರೆ. ಅಂದರೆ ಇವತ್ತು ಮಕ್ಳುಗಳಿಗೆ ಟಿಫನ್ ಕಟ್ಟೋಷ್ಟಿಲ್ಲ, ಆದ್ದರಿಂದ ನಾನು ಈ ಥರ ಮಾಡಿದಂಥದ್ದು ಎರಡು ಮಾಡಿ ಚಿಕನ್ ಕುರ್ಮಾಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಚಿಕನ್ ಕುರ್ಮಾ ಇದು ನಿನ್ನೆ ಮಾಡಿದಂಥದ್ದು, ಇವತ್ತಿಂದಲ್ಲ. ಚಿಕನ್ ಚಿಕನ್ನ ನೀಟಾಗಿ ಅರಿಶಿನ ಹಾಕಿ ತೊಳೆದು ಇಟ್ಟಿಟ್ಕೊಂಡು ಒಂದು ಒಂದು ಸ್ಪೂನಷ್ಟು ಅರಿಶಿನ ಹಾಕ್ಕೊಂಡು, ಎರಡು ಸ್ಪೂನಷ್ಟು ಅಚ್ಕಾರ ಪುಡಿ ಹಾಕ್ಕೊಂಡು, ಇಲ್ಲಿ ಒಂದು ಒಂದೂವರೆ ಸ್ಪೂನಷ್ಟು ಜೀರಿಗೆ ಮೆಣಸು ಪೌಡರ್ನ ಹಾಕ್ಕೊತಾ ಇದ್ದೀನಿ. ಮತ್ತು ಸ್ವಲ್ಪ ಮೊಸರನ್ನ ಹಾಕ್ಕೊತಾ ಇದ್ದೀನಿ. ಮೊಸರನ್ನ ಹಾಕ್ಕೊಂಡು ಸ್ವಲ್ಪ ಕಸ್ತೂರಿ ಮೆಥಿನ ಹಾಕೋಬೇಕಾಗತ್ತೆ. ಇದಕ್ಕೆ ಕಸ್ತೂರಿ ಮೆಥಿನೇ ತುಂಬ ಇಂಪಾರ್ಟೆಂಟು. ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪನ್ನ ಹಾಕ್ಕೊಳ್ಳಿ. ಹಾಕೊಂಡು ನೀಟಾಗಿ ಮಿಕ್ಸ್ ಮಾಡಿ ಎತ್ತಿಕೊಂತು ಅಂತ ಅಂದರೆ ಅದು ಸ್ವಲ್ಪ ಮ್ಯಾರಿನೇಟ್ ಆಗಬೇಕು. ಇಲ್ಲಿ ನೀವು ಮೊಸರನ್ನ ಸ್ವಲ್ಪ ಜಾಸ್ತಿ ಆ್ಯಡ್ ಮಾಡ್ಕೊತೀನಿ, ನನಗೆ ಕ್ರೀಮ್ ಕ್ರೀಮ್ ಸ್ಟ್ರೆಚರಲ್ಲಿ ಬೇಕು, ಕ್ರೀಮ್ ಕ್ರೀಮ್ ಕ್ರೀಮಲ್ಲಿ ಬೇಕು ಅಂತ ಅನ್ನೋದಾದರೆ ನೀವು ಇಲ್ಲಿ ನಾನು ತೊಗೊಂಡಿರೋ ಎರಡು ಕೆ ಜಿ ಚಿಕನ್ಗೆ ನೀವು ಮಿನಿಮಮ್ ಕಾಲು ಲೀಟ್ರ್ ಮೊಸರು ಹಾಕಬೇಕಾಗತ್ತೆ. ಕಾಲು ಲೀಟ್ರಿಗಿಂತ ಜಾಸ್ತಿ ಮೊಸರು ಹಾಕಬೇಕಾಗತ್ತೆ. ನಾನು ಅದಕ್ಕಿಂತ ಕಡಿಮೆ ಹಾಕಿದ್ದೀನಿ. ಅದಕ್ಕೆ ಮಸಾಲೆಗೆ ನಾನು ಇಲ್ಲಿ ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿನ ತೊಗೊತಾ ಇದ್ದೀನಿ. ಶುಂಠಿ ಕ್ವಾಂಟಿಟಿ ಕಮ್ಮಿ ಮಾಡಿದ್ದೀನಿ, ಬೆಳ್ಳುಳ್ಳಿ ಕ್ವಾಂಟಿಟಿ ಜಾಸ್ತಿ ತೊಗೊಂಡಿದ್ದೀನಿ. ಇದಕ್ಕೆ ನಾನು ಚಕ್ಕೆ ಲವಂಗ ಹಾಕ್ತಾಯಿಲ್ಲ, ಎರಡು ರೆಸಿಪಿಲಿ ಚಕ್ಕೆ ಲವಂಗ ಹಾಕಿಲ್ಲ, ನೀವೇ ನೋಡ್ಕೊಬೋದು. ಮತ್ತು ಒಂದು ಹಿಡಿಯಷ್ಟು ಕೊತ್ತಂಬರಿ ಮತ್ತು ಒಂದು ಹಿಡಿಯಷ್ಟು ಪುದೀನನ ಹಾಕ್ಕೊಂಡು ಹಾಕ್ಕೊತಾ ಇದ್ದೀನಿ. ಮತ್ತು ಒಗ್ಗರಣೆಗೆ ನಾನು ಈರುಳ್ಳಿ ಒಂದು ಈರುಳ್ಳಿ ಒಗ್ಗರಣೆಗೆ ತೊಗೊಂಡಿದ್ದೀನಿ, ಒಂದು ಒಂದೂವರೆಯಷ್ಟು ಈರುಳ್ಳಿ ಒಗ್ಗರಣೆಗೆ, ಮತ್ತು ಒಂದೇ ಒಂದು ಸ್ಮಾಲ್ ಚಿಕ್ಕದು ಒಂದೇ ಒಂದು ಟೊಮೆಟೊ ತೊಗೊಂಡಿದ್ದೀನಿ. ಇದಕ್ಕೆ ನಾನು ನೆನೆಸಿಟ್ಕೊಂಡಿರೋಂಥ ಗೋಡಂಬಿ ಮತ್ತು ಗಸಗಸೆನ ಹಾಕ್ಕೊತಾ ಇದ್ದೀನಿ. ಗೋಡಂಬಿ ಗಸಗಸೆನ ಹಾಕೋದ್ರಿಂದ ಅದು ಒಂಥರ ತಿಕ್ಕಾಗಿ ಬರುತ್ತೆ. ಇಲ್ಲಿ ಯಾಕೆ ನಾವು ಕಾಯಿ, ತೆಂಗಿನಕಾಯಿ ಅಥವಾ ಈ ಥರದ್ದು ಏನು ಹಾಕಿರಲ್ಲ ನಾವು, ಅದು ತಿಕ್ನೆಸ್ ಬರಲ್ಲ. ತಿಕ್ನೆಸ್ ಬರಬೇಕಂತಂದ್ರೆ ಈ ಥರ ಹಾಕ್ಕೋಬೇಕು. ನನಗೆ ಜಾಸ್ತಿ ಗ್ರೇವಿ ಬೇಡವಾಗಿತ್ತು, ಆದ್ದರಿಂದ ನನಗೆ ಸ್ವಲ್ಪ ಬೇಕಾಗಿತ್ತು. ಇದು ಸಾಂಬಾರು ಬೇರೆ ಮಾಡಿದ್ನಲ್ಲ, ಸೊ ಬೆಳಗ್ಗೆ ಕಾಳು ಸಾಂಬಾರು ಮಾಡ್ತೀನಿ ಅಂತ ಫಿಕ್ಸ್ ಆಗಿದೆ ನಾನು. ಆದ್ದರಿಂದ ಅದನ್ನು ಸ್ವಲ್ಪ ಗ್ರೇವಿ ಕಮ್ಮಿ ಮಾಡಿಕೊಂಡೆ. ಬೆಳಗ್ಗೆ ಅಷ್ಟರಲ್ಲಿ ಸ್ವಲ್ಪ ಡ್ರೈ ಆಗುತ್ತೆ ಅಂತ ಹೇಳಿ ನಾನು ಆ ಥರ ಮಾಡ್ಕೊಂಡಿದ್ದಂಥದ್ದು. ಒಂದು ಪಾತ್ರೆನೇ ಇಟ್ಕೊಂಡು ಅದಕ್ಕೆ ಎಣ್ಣೆನ ಹಾಕ್ಕೊಂಡು ಎಣ್ಣೆನ ಚೆನ್ನಾಗಿ ಕಾಯಿಸ್ಕೊಂಡು ಅದಕ್ಕೂ ಕೂಡ ಕಸ್ತೂರಿ ಮೇಥಿನ ಹಾಕೊತಾರ ಅಂಥದ್ದು. ಇದರಲ್ಲಿ ಕಸ್ತೂರಿ ಮೇಥಿ ಎಷ್ಟು ಇಂಪಾರ್ಟೆಂಟ್ ಅಂತಂದರೆ ಅದು ಸ್ಮೆಲ್ಲು ಘಮ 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 ಅಂತ ಇರುತ್ತೆ. ಯಾವುದೇ ನಾನ್ ವೆಜ್ ರೆಸಿಪಿಗೆ ಕಸ್ತೂರಿ ಮೇಥಿಯನ್ನು ಆ್ಯಡ್ ಮಾಡಿದ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಅದು ಫ್ರೈ ಆಗಿದ ತಕ್ಷಣ ನಾನು ಈರುಳ್ಳಿನ ಹಾಕ್ಕೊಂಡು, ಈರುಳ್ಳಿನೂ ಕೂಡ ಅಷ್ಟೇ, ಈರುಳ್ಳಿನ ನೀವು ಎಷ್ಟು ನೀಟಾಗಿ ಫ್ರೈ ಮಾಡ್ಕೊತೀರೋ ಅಷ್ಟು ನೀಟಾಗಿರುತ್ತೆ ಅದು. ನೀಟಾಗಿ ಈರುಳ್ಳಿ ಹಸಿ ವಾಸನೆ ಎಲ್ಲ ಹೋಗೋ ಥರ ನಿಮ್ಗೆ ಎಷ್ಟು ಕೆಂಪಗಾಗುತ್ತೋ ಅಷ್ಟು ಕೆಂಪಾಗಿ ನೀವು ಅದನ್ನು ಫ್ರೈ ಮಾಡ್ಕೊಳ್ಳಿ. ಅದು ಫ್ರೈ ಆದಮೇಲೆ ಅದಕ್ಕೆ ನಾನು ಟೊಮೆಟೊನ ಹಾಕ್ಕೊತಾ ಇದ್ದೀನಿ. ಒಂದೇ ಒಂದು ಟೊಮೆಟೊ ಅಲ್ವಾ, ಅದು ಯಾವ ಮೂಲೆ ಅಲ್ಲಿ ಇಲ್ಲಿ ಇಲ್ಲಿ ಫ್ರೈ ಆಗಿ ಹೋಗ್ಬಿಟ್ಟಿರುತ್ತೆ ಅದು. ಒಂದೇ ಒಂದು ಟೊಮೆಟೊ ಸಣ್ಣ ಕಚ್ಕೊಂಡಿರೋ ಅಂಥದ್ದು ಒಂದೇ ಒಂದು ಟೊಮೆಟೊನ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಟೊಮೆಟೊ ಅಂತ ಮ್ಯಾ ಮ್ಯಾಂಡೇಟ್ರಿ ಏನಿಲ್ಲ, ಬೇಕೇ ಬೇಕು ಅಂತ ಏನಿಲ್ಲ, ಬೇಕು ಅಂದ್ರೆ ಹಾಕೋಬೋದು, ಇಲ್ಲಾಂದ್ರೆ ಇಲ್ಲ. ನಾನಿಲ್ಲಿ ಟೊಮೆಟೊನ ಒಂದು ಹಾಕೋದ್ರ ಒಂಥರ ಚೆನ್ನಾಗಿರುತ್ತೆ ಅಂತ ಹೇಳಿ ನಾನು ಹಾಕೊತಾರ ಅಂಥದ್ದು. ನೀಟಾಗಿ ಅದೆಲ್ಲ ಮಿಕ್ಸ್ ಆದಮೇಲೆ ಮಿಕ್ಸ್ ಮಾಡಿಕೊಂಡು ನಾನು ಏನು ಮ್ಯಾರಿನೇಟ್ಗೆ ಅಂತ ಇಟ್ಟಿದ್ದಂಥ ಚಿಕನ್ ಇದೆಯೇ ಆ ಚಿಕನ್ನು ಅದಕ್ಕೆ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ. ಇದರಲ್ಲಿ ನೀರು ಬಿಟ್ಕೊಳ್ಳೋ ತನಕನೂ ಹುರಿಬೇಕು ನೀವು. ಎಷ್ಟು ಅಂತಂದರೆ ಅದರಲ್ಲಿ ಚಿಕನಲ್ಲಿ ತುಂಬ ನೀರಿರುತ್ತೆ ನೀರಿರುತ್ತೆ ನಾವು ನೀರು ಹಾಕೋದೇ ಬೇಕಾಗಿಲ್ಲ. ನಾನು ಮಸಾಲೆ ರುಬ್ಬಿದಾಗ ಜಾರಲ್ಲಿ ಏನು ಸ್ವಲ್ಪ ನೀರು ಹಾಕ್ಕೊತೀನೋ ಅಷ್ಟೇ ನಾನು ಹಾಕೊಳ್ಳೋದು.
ಜಾಸ್ತಿ ನೀರು ಹಾಕ್ಕೊಳ್ಳಲ್ಲ ಇದಕ್ಕೆ. ನೀಟಾಗಿ ಮಿಕ್ಸ್ ಮಾಡಿ ಒಂದು ಮುಚ್ಚಳ ಮುಚ್ಚಿ ಇಟ್ಬಿಟ್ಟು ಒಂದು ಹತ್ತು ನಿಮಿಷ, ಒಂದು ಏಳು ಎಂಟರಿಂದ ಹತ್ತು ನಿಮಿಷ ಬೇಯಿಸ್ಕೊಂತು ಅಂದರೆ ಫುಲ್ಲು ನೀರು ಬಿಟ್ಕೊಂಡಿರುತ್ತೆ. ಇದರಲ್ಲಿ ಸಡನ್ನಾಗಿ ಯಾವುದೇ ಕಾರಣಕ್ಕೂ ತಳ ಹಿಡಿಯಲ್ಲ ಇದರಲ್ಲಿ. ಯಾಕಂದರೆ ನಾವು ಸೊ ಸ್ಟಾರ್ಟಿಂಗ್ ಏನು ಮಸಾಲೆ ಹಾಕಿರಲ್ವಲ್ಲ, ಸೊ ನಾವು ಮೊಸರೆಲ್ಲ ಮೊಸರೆಲ್ಲ ಹಾಕಿರ್ತೀವಲ್ಲ, ಅದರಲ್ಲೂ ನೀರು ಬಿಟ್ಕೊತಾ ಇರುತ್ತೆ. ಆದ್ದರಿಂದ ಏನು ಇದಾಗಲ್ಲ. ಮತ್ತು ನಾನು ರುಬ್ಬಿಟ್ಕೊಂಡಿರೋಂಥ ಮಸಾಲೆನ ಅದಕ್ಕೆ ಹಾಕ್ಕೊಂಡು ಜಾರಲ್ಲಿ ಸುತ್ತಮುತ್ತ ಅಂಟ್ಕೊಂಡಿರುತ್ತಲ್ಲ ಅದಕ್ಕೆ ಅಂತ ಸ್ವಲ್ಪ ನೀರನ್ನ ಹಾಕ್ಕೊಂಡು ನಾನು ಅದನ್ನು ಮಿಕ್ಸ್ ಮಾಡ್ಕೊತಾರಂಥದ್ದು ಅಷ್ಟೇ. ಅದನ್ನು ಮಿಕ್ಸ್ ಮಾಡ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಮುಚ್ಚಳ ಮುಚ್ಚಿ ಅದನ್ನು ಎತ್ತಿಟ್ಬಿಡ್ತು, ಆ ಮುಚ್ಚಳ ಮುಚ್ಚಿ ಇಟ್ಬಿಡ್ತು ಅಂತಂದರೆ ಅದು ನೀಟಾಗಿ ಕುಕ್ ಆಗಿಬಿಡುತ್ತೆ. ಅದು ಚಿಕನ್ನ ಮಾಡೋದು ತುಂಬ ಟೈಮ್ ಏನು ತಗೊಳ್ಳೋದಿಲ್ಲ, ಬೇಗ ಅಂದರೆ ಬೇಗ ಕುಕ್ ಆಗುತ್ತೆ. ಆಮೇಲೆ ನನಗೆ ಈ ಥರ ನಾನ್ ವೆಜ್ ರೆಸಿಪಿಗಳು ಮಾಡೋದು ಅಂತಂದರೆ ತುಂಬ ಇಷ್ಟ. ರೆಸಿಪಿ ಅಂತಲ್ಲ, ಪರ್ಸ್ನಲಿ ನಮಗೂ ಮನೆಯಲ್ಲಿ ನಾನ್ ವೆಜ್ ಇರಲೇಬೇಕು ಯಾವಾಗಲೂ. ಎನಿ ಟೈಮು ಗುರುವಾರ ಸೋಮವಾರ ಅನ್ನೋದನ್ನು ಬಿಟ್ಟರೆ ಇನ್ನು ಮಿಕ್ಕಿದ ದಿನ ಎಲ್ಲ ನಾನ್ ವೆಜ್ ಇರುತ್ತೆ. ಹೇಳಿ ಕೇಳಿ ನಾವು ಗೌಡ್ರಾಗಿರೋದ್ರಿಂದ ನಾನ್ ವೆಜ್ ಇದ್ದೇ ಇರುತ್ತೆ, ಎಲ್ಲದಕ್ಕೂ ನಾನ್ ವೆಜ್ ಮಾಡೇ ಮಾಡ್ತೀವಿ ನಾವು. ನಾನು ಹೇಳ್ಕೊಬೇಕಂದ್ರೆ ನಮ್ಮ ಮನೆಯಲ್ಲಿ ನಾನ್ ವೆಜ್ ಪ್ರಿಯರು ಜಾಸ್ತಿ, ನಾವು ನಾನ್ ವೆಜ್ ತುಂಬ ಮಾಡ್ತೀವಿ. ನಮ್ಮ ಮನೆಯಲ್ಲಿ ಏನೇ ಒಂದಾದರೂ ದೇವ್ರ ಕಾರ್ಯಕ್ಕೆ ಒಂದಕ್ಕೆ ಬಿಟ್ಟು ಇನ್ನು ಮಿಕ್ಕಿದ್ದಕ್ಕೆಲ್ಲ ನಾನ್ ವೆಜ್ ಮಾಡ್ತೀವಿ ನಾವು. ಸೊ ಸತ್ಯನಾರಾಯಣ ಪೂಜೆ ಇದೆಲ್ಲ ಬ ಇದನ್ನೆಲ್ಲ ಮಾಡಿಸ್ದಾಗ ಏನಪ್ಪ ಅಂತಂದರೆ ನಾನ್ ವೆಜ್ಜು ಶುಂಠಿ ಬೆಳ್ಳುಳ್ಳಿ ಎಲ್ಲ ಸ್ವಲ್ಪ ಅವಾಯ್ಡ್ ಆಗೋಗ್ಬಿಡುತ್ತೆ. ಆ ಟೈಮಲ್ಲಿ ಪನ್ನೀರು ಮಶ್ರೂಮ್ ಅದು ಇದು ಅಂದ್ಕೊಂಡು ಆ ಕಡೆ ಜ್ಞಾನ ಆಗೋಗ್ಬಿಟ್ಟಿರ್ತೀವಿ ನಾವು ಆ ಟೈಮಲ್ಲಿ. ಸೊ ಆ ಥರ ಆಗಿರುತ್ತೆ ನೋಡಿ. ನೀಟಾಗಿ ಬೆಂದಿದೆ. ಸುತ್ತ ನಾನು ನೀರು ಹಾಕಿರೋದು ಇಷ್ಟೇ ಇಷ್ಟು ನೀರು ಹಾಕಿರೋದು, ಅದು ಎಷ್ಟು ನೀರು ಬಿಟ್ಕೊಂಡಿದೆ ನೋಡಿ. ಇದನ್ನು ಚೆನ್ನಾಗಿ ಅಂದರೆ ಚೆನ್ನಾಗಿ ಬೇಯಿಸ್ಕೊಬೇಕಾಗತ್ತೆ. ನೀವು ಮಸಾಲೆ ಹಾಕೋಕ್ಕೂ ಮುಂಚೆನೇ ಬೇಯಿಸ್ಕೊಳ್ಳಿ. ಯಾಕೆ ಅಂತ ಅಂದರೆ ಅದು ಇದಾಗ್ಬಿಡುತ್ತೆ, ಏನು ಮಸಾಲೆ ಹಾಕಿದ್ಮೇಲೆ ಉಪ್ಪು ಖಾರ ಹಿಡಿಯಲ್ಲ ಯಾವುದೇ ಕಾರಣಕ್ಕೂ ಚಿಕನ್ಗೆ. ಆಮೇಲೆ ಒಂದು ಚಾಕು ಇಟ್ಟು ಚಾಕುನಲ್ಲಿ ಅದ್ದಿ ದೃಷ್ಟಿ ತೆಗೆದು, ಅದು ನಿಮಗೆ ಗೊತ್ತೇ ಗೊತ್ತಿರುತ್ತೆ ನಿಮಗೆ ಆಲ್ಮೋಸ್ಟು. ನಾನ್ ವೆಜ್ ಯಾರದೇ ಮನೆ ನಾನ್ ವೆಜ್ ಮಾಡಿದ್ರು ಅದನ್ನು ಮಾಡೇ ಮಾಡ್ತಾರೆ. ಮಟನು ಚಿಕನ್ ಏನೇ ಮಾಡಿದ್ರು ಮಾಡೇ ಮಾಡ್ತಾರೆ. ಇಲ್ಲಿ ಪೀಸ್ನ ಸ್ಮಾಲ್ ಸ್ಮಾಲಾಗಿ ಒಡ್ಸ್ಕೊಂಡು ಬನ್ನಿ, ನೀವು ಕಟ್ ಮಾಡಿಸ್ಕೊಂಡು ಬನ್ನಿ. ಯಾಕೆಂದರೆ ಚಿಕನ್ ಕುರ್ಮಾಗೆ ಪೀಸು ಸ್ಮಾಲ್ ಸ್ಮಾಲ್ ಆಗಿದ್ರೇ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಸ್ವಲ್ಪ ದಪ್ಪ ಆಯಿತು, ತುಂಬ ಅಂದರೆ ತುಂಬ ಟೇಸ್ಟಾಗೂ ಬರುತ್ತೆ. ನಿಮಗೆ ಕ್ರೀಮಿ ಕ್ರೀಮಿಯಾಗಿ ಬರಬೇಕು ಅಂತಂದರೆ ತೆಂಗಿನಕಾಯಿ ತೆಂಗಿನಕಾಯಿನ ರುಬ್ಬಿ ತೆಂಗಿನಕಾಯಿನ ಹಾಲು ಹಾಕೊಂತು ಅಂತಂದರೆ ಮುಗ್ದೋಯ್ತು. ಇದಕ್ಕೆ ಕಾಂಬಿನೇಷನ್ ಆಗಿ ನಾನು ಇಲ್ಲಿ ಪರೋಟಾನ ತರಿಸಿದಂಥದ್ದು. ಮನೇಲಿ ಮಾಡೋಕ್ಕಾಗಲಿಲ್ಲ ಅಂತೇಳಿ ನಾನು ಪರೋಟಾನ ತರಿಸಿದೆ. ಚಪಾತಿ ಇಟ್ಟಿತ್ತು, ಚಪಾತಿಲಿ ಹೆಂಗೋ ಮಾಡ್ಕೊಳ್ಳೋಣ ಅಂತೇಳಿ ಪರೋಟಾನ ತರಿಸಿ ಇದು ಮಾಡ್ಕೊಂಡಿದ್ದಂಥದ್ದು. ನಿನ್ನೆ ಮತ್ತು ಇವತ್ತಿನ ಬ್ಲಾಗ್ ಇದಾಗಿತ್ತು. ಈ ಈ ಬ್ಲಾಗ್ ನಿಮ್ಗೆ ಏನಾದ್ರು ಚೂರಾದರೂ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you all, bye.